ಬಾಗ್ನ ತಗೊಳ್ಳಿ, ಬಾಗ್ನ ತಗೊಳ್ಳಿ, ಬಾಗ್ನ ತಗೊಳ್ಳಿ.
ಬಾಗ್ನ ಕೊಡಿ, ಬಾಗ್ನ ಕೊಡಿ. ಪ್ರತಿಯೊಂದು ಹೆಣ್ಮಕ್ಳಿಗೂ ಇದೇ ರೀತಿ ತಂದೆ ತಾಯಿ ಸಿಗ್ಲಿ, ಪ್ರತಿಯೊಂದು ಸೊಸೆಗೂ ಇದೇ ರೀತಿ ಅತ್ತೆ ಮಾವ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಮಮ್ಮಿ ಬನ್ನಿ ಬನ್ನಿ ಬನ್ನಿ. ನಮ್ಮ ಅತ್ತೆ ಇವಾಗ ತಾನೇ ಕೇಳ ಗೈಸ್, ನಮ್ಮ ಅಕ್ಕಗೆ ಸೌತೆಕಾಯಿ ಕೊಟ್ಟಿಲ್ವಂತೆ, ಅವಳ ಸೌತೆಕಾಯಿ ನಮ್ಮನೆಗೆ ಬಂದ್ಬಿಟ್ಟಿದೆ.
ಕಳೆಕಾಯಿ ತಗೊಳೋದೇ ಇಲ್ಲ, ಸಾಮಾನ್ಯ ಕಮ್ಮಿ, ನಾವು ಕಳೆಕಾಯಿ ತಿನ್ನೋದೇ ಇಲ್ಲ ನಮ್ಮ ಮನೆಯಲ್ಲಿ.
ಹಾ ಹಾ
ಹಾ, ಇವಾಗ ಬೀಗರು ಬರ್ತಾರೆ ಅಂದ್ರು, ಅವ್ರು ಕಳೆಕಾಯಿ ಅಂದ್ರೆ ಇಷ್ಟ ಸ್ವಲ್ಪ ಅಂತೆ, ಅದಕ್ಕೆ ತಗೊಂಡೆ ನಾನೇ.
ಹಾ
ಒಂದೂವರೆ ಸೇರಿ ಇರ್ಲಿ, ಮನೇಲಿ ಎಲ್ರು ತಿಂತೀವಿ.
ತಿಂತೀವಿ, ಹೌದು.
ಇನ್ನ ಆಯ್ತಲ್ಲ ನೋಡ್ರಿ, ಅದನ್ನ ಸದ್ಯ ಈಗ ಊಟದ ಟೈಮಲ್ಲಿ ಯಾರು ತಿನ್ನಲ್ಲ, ಸ್ವಲ್ಪ ಏನೋ ಹಂಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಅಲ್ಲಿ ಹಂಗೆ ತಿನ್ನಕ್ಕೆ ಅಂದ್ಬಿಟ್ಟು ಕಳೆಕಾಯಿ ತೊಳಿತಾ ಇದ್ದೀನಿ.
ಟೈಮ್ ಪಾಸು. ಹಾ
ತೊಳೆದು ಕಳೆಕಾಯಿ ಬೇಯಿಸಿಕ್ಕನ, ಚಪಾತಿ ಹಿಟ್ಟು ಮಿದ್ದಿಕ್ಕಿದ್ದೀನಿ ಜಾಸ್ತಿನೇ, ಮತ್ತೆ ಆಲೂಗಡ್ಡೆ ಬೇಯಿಸಿಕ್ಕಿದ್ದೀನಿ, ಸಾಂಬಾರ್ ಐತೆ.
ಹಾ ಹಾ
ಅವ್ನು ನಮ್ಮ ಅರುಣ ಯಾವ ಪಲ್ಯನೂ ತಿನ್ನಲ್ಲ, ಆಲೂಗಡ್ಡೆ ಪಲ್ಯ ತರಕಾರಿನೇ ಮುಟ್ಟಲ್ಲ ನಮ್ಮ ಅರುಣ.
ಯಾವ್ದು ತರಕಾರಿನೇ ತಿನ್ನಲ್ಲ ಅವರು.
ಬರೀ ಆಲೂಗಡ್ಡೆ ಪಲ್ಯ ಆಯ್ತು, ಎಗ್ಗು ಗಿಗ್ಗು ತಿಂತಾನೆ, ಚಿಕನ್ ತಿಂತಾನೆ.
ಹ್ಮ್ ಹ್ಮ್ ಚಿಕನು
ಆದ್ರೆ ಮಾತ್ರ ನಾವು ಹಬ್ಬ ಮುಗಿಯೋರು ನಾವು ಮಾಡಲ್ಲ, ಆಮೇಲೆ ಮಾಡ್ಕೊಂಡು ಮಾಡ್ಕೊಂಡ್ ತಿನ್ನೋಣ ಅಂದ್ಬಿಟ್ಟು ಏನು ಮಾಡೇ ಇಲ್ಲ ನಮ್ಮ ಮನೇಲಿ.
ಹೌದು.
ಹ್ಮ್ ಎಲ್ರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು.
ಹ್ಮ್ ಹೌದು.
ಎಲ್ರಿಗೂ ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ you.
Thank you,
ನಮಗೂ ಆಶೀರ್ವಾದ ಮಾಡಿ, ಎಲ್ಲಾರ್ಗು ಒಳ್ಳೇದಾಗ್ಲಿ ಅಷ್ಟೇ.
thank you aunty. ಹೌದು, thank you aunty.
ಗಣೇಶನ ಮಹಿಮೆ, ಗೌರಿ ಮಹಿಮೆ.
Lakshit, you came.
Look at this one.
Lakshit,
I tell you what he's looking for.
ಅಜ್ಜಿಗೆ ಫಸ್ಟ್ ಹಾಯ್ ಹೇಳ್ದ?
Hi, hello hello hi.
hi ಅಜ್ಜಿ ಅಂತ ಹೇಳು ಅಜ್ಜಿಗೆ.
ನೆನ್ಸ್ಕೊಳಂಗೆ ಬಂದ್ಬಿಡ್ರಿ. ಇವಾಗ ತಾನೇ ನಿಮ್ ಚಿಕ್ಕಿನ್ ಕೇಳ್ತಾ ಇದ್ದೆ, ಎಲ್ಲಿ ಬರ್ತಾರಪ್ಪ, ಎಷ್ಟೊತ್ತು ಬರ್ತಾರೆ ಅಂತ. ಹಾ,
ಅಜ್ಜಿ ನಾನಲ್ಲ ಕಣೋ, ಅವರು ಅಜ್ಜಿ, ನಾನು ಅಚ್ಚು. ಹಾಯ್ ಮಮ್ಮಿ, ಬನ್ನಿ ಬನ್ನಿ ಬನ್ನಿ. ನಮ್ಮತ್ತೆ ಇವಾಗ ತಾನೇ ಕೇಳಿದ್ರು, ನಾನಿನ್ನು ಹತ್ತು ನಿಮಿಷ ಆಗುತ್ತೆ ಅಂದೆ.
ಚಿಪ್ಸ್ ತಂದಿಲ್ಲ ಮಗನೇ, ತರ್ತೀನಿ ಬಾ.
ಡ್ಯಾಡಿ, ನಮ್ ಡ್ಯಾಡಿ ಬರ್ತಾ ಹೋದಾರೆ.
ಬನ್ರಿ ಬನ್ರಿ ಬರ್ರಿ, ಚೆನ್ನಾಗಿದ್ದೀವಿ.
ಡ್ಯಾಡಿ
ಇವತ್ತೊಂದ್ ಸ್ವಲ್ಪ ಪರವಾಗಿಲ್ಲ, ನೆನ್ನೆ
ನಿಮ್ದು ಮನೆಗೆ ಬಂದಿದ್ದೀವಿ.
ಕೆಮ್ಮು
ಬನ್ನಿ
ಯಾರು ಬಂದಿದ್ದು?
ಇವಾಗ ಪರವಾಗಿಲ್ಲ.
ಬನ್ನಿ ಬನ್ನಿ.
ಇವತ್ತು ಎಷ್ಟೋ ನೆನ್ನೆಗಿನ್ನ ಇವತ್ತಿಗೆ ಎಷ್ಟೋ ಪರವಾಗಿಲ್ಲ. ನೆನ್ನೆ ಅಂತ ಅಣ್ಣ ಚೆನ್ನಾಗಿದ್ದೀರಾ?
ಆ ಚೆನ್ನಾಗಿರಪ್ಪ, ನೀವು ಚೆನ್ನಾಗಿದ್ದೀರಾ?
ಅವರು ಅರುಣವ್ರ ಅಪ್ಪ ಅಮ್ಮ, ಇವರು ಅಂಕಲ್ ಅವ್ರ ಅಪ್ಪ ಅಮ್ಮ, ಅಜ್ಜಿ ತಾತ.
ಸೊ ನಮ್ಮ ಅಪ್ಪ ಅಮ್ಮ ಬಂದರು ಗೈಸ್, ತುಂಬ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಡ್ಯಾಡಿ ಬಂದ ತಕ್ಷಣ ಮಾತಾಡ್ಸಿದ್ರು. ಆ್ಯಂಡ್ ಡೈರೆಕ್ಟ್ ಡ್ಯಾಡಿ ಕಣ್ಣು ಆ ಫೋಟೋ ಮೇಲೆ ಹೋಯಿತು. ಲೈಕ್ ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಅರುಣ್ ಅವ್ರ ಅಪ್ಪ ಅಮ್ಮ ಅವರು ಹಾಗೂ ಅಜ್ಜಿ ತಾತ ಅಂದರೆ ಅವ್ರ ಅಪ್ಪ ಅಮ್ಮ. ಸೊ ಡ್ಯಾಡಿ ಅವ್ರ ಫೋಟೋಸ್ ತಗೋತಾ ಇದ್ರು. ಲೈಕ್ ಬೇಸಿಕಲಿ ಡ್ಯಾಡಿಗೆ ಇಷ್ಟ ಈ ಥರ ಫೋಟೋಸ್ ತಗೊಳ್ಳೋದು ಎಲ್ಲ ತುಂಬಾ ಇಷ್ಟ. ಸೊ ಒಂದು ಮೆಮೊರಿ ಇರುತ್ತೆ ಅಲ್ವಾ ಅಂತ ಫೋಟೋ ತಗೊಂಡ್ರು.
ಸೊ ಮಮ್ಮಿ ಬಂದ್ರು ಆ್ಯಂಡ್ ಇವಾಗ ಮಮ್ಮಿ ಹೇಳಿದ್ರೆ ಬಾಗ್ನ ಕೊಡಬೇಕು, ಹೋಗ್ಬಿಟ್ಟು ಚೇಂಜ್ ಮಾಡ್ಕೊಂಡ್ ಬಾ ಅಂತ. ಇದೇ ಡ್ರೆಸ್ ನಾನು ಇಸ್ಕೊಳ್ಳೋ ಗೈಸ್ ಬಾಗ್ನಾನ. ಸೀರೆ ಅಚ್ಚುಕಟ್ಟಾಗಿ ಸೀರೆ ಉಡ್ಕೊಂಡು ಬಳೆ ಎಲ್ಲ ಹಾಕೊಂಡು ಬಾಗ್ನ ಇಸ್ಕೋತೀನಿ. ಅದಕ್ಕೆ ಇವಾಗ ರೆಡಿ ಆಗೋಣ ಅಂತ ಬಂದೆ. ಆ್ಯಂಡ್ ಮನೆ ಕೂಡ ಫುಲ್ ಕ್ಲೀನ್ ಆಗಿಟ್ಟಿದ್ದೀನಿ ನೋಡಿ, ಪೂಜೆ ಎಲ್ಲ ಮಾಡಿದ್ದೀನಿ. ಓಕೆ ಗೈಸ್, ಸೊ ನೋಡ್ಬೋದು ಆಲ್ ಸೆಟ್, ಸಿಂಪಲ್ ಆಗಿ ರೆಡಿ ಆಗಿರೋದು. ಅನ್ಸತ್ತೆ ಜ್ಯುವೆಲ್ರೀಸ್ ಏನಾದರೂ ಹಾಕೋಬೇಕು ಅಂತ ಹಾಕೋಬೇಕಿತ್ತು ಅಂತ, ಬಟ್ ಸದ್ಯಕ್ಕೆ ಏನು ಜ್ಯುವೆಲ್ರಿನೂ ಇಲ್ಲ ಗೈಸ್. ಮಾಂಗಲ್ಯ ಚೈನ್ ಬಿಟ್ಟು ಎಲ್ಲಾನು ಬ್ಯಾಂಕಲ್ಲಿ ಇದೆ, ಏನು ಮಾಡೋಕ್ಕಾಗಲ್ಲ.
ಎನಿವೇಸ್, ನನ್ನ ಸಾರಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ.
ಲಕ್ಷ್ಮಣ, ಏನ್ ಮಾಡ್ತಾ ಇದೀಯಾ?
ಏನು ಮಾಡ್ತಾ ಇದ್ದೀನಿ, ಈ ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ.
ಹಾಂ ಹಾಂ,
ಸೊ ಫ್ರೆಂಡ್ಸ್, ಈ ಸೀರೆ ಬಂದು ನನಗೆ ನನ್ನ ಲೈಕ್ ಅನನ್ಯಾಸ್ ಬೊಟೀಕ್ ಅಂತ.
ಇಲ್ಲಿ ಒಂದು ನಿಮಿಷ ಇರು. ಆಕ್ಚುಲಿ ಇಲ್ಲಿ ಅಂಕಲ್ ಬಂದು ಮನೆ ಒರ್ಸರಲ್ಲ ಲಕ್ಷ್ಮಣ ಅಂತ ನೋಡ್ತಾವ್ರೆ.
ಏನಪ್ಪ ಏನ್ ಮಾಡ್ತಾರ ಏನೋ ಹೇಳ್ತಿದ್ರು.
ಇಲ್ಲ ಇಲ್ಲ, ಅಂಕಲ್ ಹೆಂಗ್ ಗೊತ್ತಾ, ಎಲ್ಲೇ ಹೋದ್ರು ಮನೆ ಒರ್ಸವ್ರ ಮಗಳು ಅಂತ ನೋಡೋದು.
ದೇವ್ರ ಮನೆ ನೋಡಿ ಡ್ಯಾಡಿ, ದೇವ್ರ ಮನೆ.
ಸಾಕಷ್ಟಿದ್ರೆ
ಹಾ,
ಸಾಕಷ್ಟಿದ್ರೆ.
ಸೊ ಗೈಸ್, ನಾನು ಆಲ್ ಸೆಟ್ ಸಾರಿ ಉಟ್ಕೊಂಡಿದ್ದಾಯ್ತು. ಸ್ವಲ್ಪ ಮೇಕಪ್ ಲೈಟ್ ಆಗಿ ಮಾಡ್ಕೋತೀನಿ.
ಹ್ಮ್,
ಅಂಡ್ ಈಗ ಈ ಸೀರೆಗೆ ನಾನು ಬೇಕಾದ್ರೆ ಪೇಜ್ ನ ಟ್ಯಾಗ್ ಮಾಡಿರ್ತೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು ರೀ. ಹೆಂಗ್ ಕಾಣಿಸ್ತಾ ಇದೀನಿ?
ಚೆನ್ನಾಗಿದೆ, ಫಿಟ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗ್ ಬಂದೈತಾ?
ಹ್ಮ್ ಹ್ಮ್ ಓಕೆ.
ಇವತ್ತು ನೀಟಾಗಿ ಉಟ್ಕೊಂಡಿದ್ದೀನ ಹೋಗ್ಲಿ
ಅಂದರೆ ನೀನು ಮತ್ತೆ ಹೇಳ್ತೆ, ನೀನು ಕಲಿಬೇಕು ಸ್ವಲ್ಪ ಉಟ್ಕೊಳ್ಳೋದು.
ರೀ, ಪರವಾಗಿಲ್ಲ ರೀ, not that bad.
ಹ್ಞೂ ಹೌದು, ಪರವಾಗಿಲ್ಲ, ಹೌದು.
So blouse design simple ಆಗಿ ಈ ರೀತಿ ಇದೆ ಗೈಸ್. ಸ್ವಲ್ಪ ಬ್ಲೌಸ್ ಲೂಸು,
ಹ್ಞೂ ಹ್ಞೂ ನಿನ್ ಥರ.
It's okay. ಇಲ್ಲ ನಂತರ ಲೂಸು, ನೀವು ಇಂಟೆಲಿಜೆಂಟಾ?
ಹ್ಞೂ ಹ್ಞೂ ಸರಿ ಬಾ ನಾವು.
ಓಕೆ, ಇವಾಗ ಏನ್ ಮಾಡ್ತೀಯ ಅಮ್ಮಿ?
ಹ್ಞೂ
ಅರ್ಶಿನ ಕುಂಕುಮ ಕೊಡಿ
ಅರ್ಶಿನ ಕುಂಕುಮ
ಹಚ್ತೀನಿ ಫಸ್ಟ್.
ಇದು ಒಣಗೈತಾ ಹೋಗ್ಲಿ.
ನಾವು ಒಣಗೈತೆ, ಸಾಕು ಕೊಡು.
ಸಪ್ರೇಟಾಗಿ ಇಕ್ಕಿದ್ದೀನಿ ಒಂದ್ ದೇವ್ರ ಹತ್ರ. ಇದು ಬಂದವ್ರಿಗೆ ಇವಾಗ ಆಚೆಯಿಂದ ಬರ್ತಾರೆ, ಹಂಗೆ ಕೊಟ್ಬಿಟ್ಟು ದೇವ್ರ ಹತ್ರನೇ ಸಪ್ರೇಟ್ ಕುಂಕುಮ, ಅರ್ಶಿನ ಕುಂಕುಮ.
ಹಾಂ,
ಇಲ್ಲಿ ಬಂದವ್ರಿಗೆ ಹೋದಾಗೆ ಡೈಲಿ ಕುಂಕುಮ, ಬಾಗಿಲಿಗೆ ಅರ್ಶಿನ ಕುಂಕುಮ ಇಕ್ಕಕ್ಕೆ ನಾನು ಸಪ್ರೇಟ್ ಭರಣಿ ಇಟ್ಕೊಂಡಿದ್ದೀನಿ.
ಮಮ್ಮಿ ಇವಾಗ ಏನ್ ಮಾಡ್ತಿರೋದು?
ಅರ್ಶಿನ ಕುಂಕುಮ ಹಚ್ತಾ ಇದ್ದೀನಿ.
ಅರ್ಶಿನ ಕುಂಕುಮ.
ಹ್ಞೂ,
ಇವತ್ತೇ ಅದಕ್ಕೂ ಹಬ್ಬನೇ. ಇವತ್ತು ನಮ್ ಗೌರಿ ಹಬ್ಬ ತರ ಅವಳೆ ಸಾರ್ಸೋಳ ಅಮ್ಮ ಬಂದು.
ಗೌರಿ ಅಂತಂದ್ರೆ ಮರಕ್ಕೆ ಮರೆ ಮರ ಇಟ್ಟೆ ಪೂಜೆ ಮಾಡೋದು ಗೌರಿಗೆ.
ಹಾ, ಇವಾಗ ಮರ ಇಟ್ಟೆ ಪೂಜೆ ಮಾಡಿ ಸಾರ್ಸೋದು ಇವತ್ತೇ ಅಲ್ವಾ?
ಆ ಇವತ್ತೇ ಸಾರಿಸ್ತಾರಾ ಸಾರ್ಸೋರು?
ಹಾ ಹಾ, ಸಾರಿಸಿ ಇವತ್ತೇ ಪೂಜೆ ಮಾಡೋದು, ಗೌರಮ್ಮನ ಪೂಜೆ ಅದನ್ನೇ ಇಡೋದು ಎಲ್ಲ.
ಹಾ,
ಹಾ, ಮರ ಎಲ್ಲ ಇಟ್ಟು
ನಾನು ವರ್ಷ ವರ್ಷ ಸಾರ್ತಿದ್ನಲ್ಲ ಚ ಸಾರ್ಸೆಲ್ಲ ಅರ್ಶಿನ ದೇವ್ರ ಹತ್ರ ಇಟ್ಟೆಲ್ಲ ಪೂಜೆ ಮಾಡ್ತಿರ್ತಿಲ್ವಾ?
ಅದೇ ಅದೇ ಗೊತ್ತು. ಹಾ, ಒಂದು ಈ ತರ ಮುಂದೆ ಹಾಕೋದು, ಒಂದು ಈ ತರ ಹಿಂದೆ ಹಾಕೋದಾ? ಮುಚ್ಬಿಟ್ ಕೊಡೋದು. ಲಡ್ಡು ನೋಡ ಮಗ್ನೆ, ಅಮ್ಮಮ್ಮ ಏನ್ ಮಾಡ್ತೈತೆ ಲಡ್ಡು. ಗೈಸ್, ಇವೆಲ್ಲ ನಮ್ಮಮ್ಮ ತಂದಿರೋದು. ಈ ಸೀರೆ ನಿಮ್ಗೆ ಆಲ್ರೆಡಿ ತೋರಿಸಿದೀನಿ ನಾನು. ನನ್ನ ಬಾಗಿನದ ಸೀರೆ, ನಾನು ಈ ಹಸಿರು ಕಲರ್ ತಗೊಂಡಿರೋದು. ಇದೇನಮ್ಮ ಇವೆಲ್ಲ?
ಇದು ಕೊಡಿಲಿ ಈ ಬ್ಯಾಗ, ಅದು ಆಮೇಲೆ ಅದ್ರೊಳಗೂ ಐತೆ, ಅದು ಕೊಡ್ಬೇಕು, ಎಲ್ಲ ಕೊಡ್ಬೇಕು.
ಈ ಬ್ಯಾಗ್ ಏನು? ಬಾಗ್ನದ ಐಟಮ್ಸು.
ಹ್ಞೂ,
ನೀನ್ ಇವೆಲ್ಲ ಮಾಡಕ್ಕೆ ಬೆಳಗ್ಗೆನೆ ಬರ್ತಿದ್ರೆ ಎಷ್ಟು ಚೆನ್ನಾಗಿರೋದು.
ನಿಮ್ಗೆ ಆಂಟಿಗೊಂದು ನಿಮ್ಗೊಂದು ಅಂತ ಎರಡು
ಏ ಕುಳ್ಳಿ ಕುಡಿ ಕುಳ್ಳಿ.
ಧಾನ್ಯಗಳು ಹಿಂಗೆ ಸಟ್ಟೆ ಸಿಗ್ತೈತೆ, ಸಟ್ಟೆ ತಗೊಂಬಂದಿದ್ದೀನಿ.
ಹಾ, ಓಕೆ, ಹೌದಾ? ಹೋದ್ ಸತಿ ಇದು ಇಟ್ಟಿರ್ಲಿಲ್ಲ ಮಮ್ಮಿ ಅನ್ಸುತ್ತೆ.
ಈ ಅಕ್ಕಿ ಬೇಳೆಲ್ಲ ಇಟ್ಟಿದ್ದೆ, ಹಂಗೆ ಕವರಲ್ಲಿ ಇಟ್ಟಿದ್ದೆ.
ಅಕ್ಕಿ ಬೇಳೆ ಇಟ್ಟಿದ್ದೆ.
ಇದೆಲ್ಲ ಸಟ್ಟೆ ಸಿಗ್ತಿ ಸರಿಯಾ.
ಹಾ, ಸೆಟ್ ಸಿಕ್ತಾ?
ಹಾಂ,
ಎಲ್ಲಿ ತಗೊಂಡೆ? ಅಕ್ಕ ಮನೆಯಿಂದನಾ?
ಈ ಈರುಳ್ಳಿ ಕಟ್ಟಿಂಗ್ ಮಾಡ್ತಾ ಇದ್ದೀನಿ.
ಜೆ ಪಿ ನಗರ.
ಧಾನ್ಯಗಳು,
ಹ್ಞೂ,
ಈರುಳ್ಳಿ ಕಟ್ಟಿಂಗ್,
ನವಧಾನ್ಯ ಅಲ್ಲ,
ನಾವು ಹಂಗಲ್ಲ, ಸುಮ್ಮನೆ ಇವೆಲ್ಲ ಮುತ್ತೈದರಿಗೆ ಕೊಡೋದು, ಮಡ್ಲಕ್ಕಿ ಥರ.
ಈರುಳ್ಳಿ ಕಟಿಂಗ್,
ಮಡ್ಲಕ್ಕಿ,
ಅಜ್ಜಿ ಕಟಿಂಗ್ ಮಾಡ್ತಾ ಇದ್ದೀನಿ.
ನಿಮಗೆ ಸೌತೆಕಾಯಿ ಮಿಸ್ಸು.
ಸೌತೆಕಾಯಿ. ಗೈಸ್, ನಮ್ಮ ಅಕ್ಕಗೆ ಸೌತೆಕಾಯಿ ಕೊಟ್ಟಿಲ್ವಂತೆ, ಅವಳು ಸೌತೆಕಾಯಿ ನಮ್ಮನೆಗೆ ಬಂದ್ಬಿಟ್ಟಿದೆ.
ಹ್ಞೂ
ಐದ್ ತರದ ಹಣ್ಣ ಮಮ್ಮಿ.
ಹ್ಞೂ,
ಹ್ಮ್, ಐದ್ ತರ ಹಣ್ಣು, ತಾಯಿ.
ನನ್ನ ಫೇವ್ರೇಟ್ ಹಣ್ಣು ಬಂದು ಇದು.
ಹ್ಮ್ ಸೇಪೆಕಾಯಿ ಸೇಪೆಕಾಯಿ.
ಆಂಟಿ ಯಾವ್ದು ಹೇಳಿ? ನನ್ನ ಇಷ್ಟವಾದ ಹಣ್ಣು ಯಾವ್ದು ಹೇಳಿ?
ಸೇಬೆಹಣ್ಣು.
ಸೇಬೆ ಹಣ್ಣು ಆಂಟಿ ಗೊತ್ತು.
ಅಯ್ಯೋ, ಬೇಗ ಕಫ ಕಟ್ಬಿಡ್ತದೆ ಅದು. ತಿಂದವ್ರು ಸರಿ, ಬೇಗ ಕಫ ಕಟ್ಟೋದು, ಅದೇ ಬೇಜಾರು ಅದಕ್ಕೆ.
ನಮ್ಮಮ್ಮ ಬಾಗಿನ ಐಟಮ್ಸ್ ಎಲ್ಲ ಜೋಡಿಸ್ತಾ ಇದ್ದಾರೆ. ಆ್ಯಂಡ್ ಸುಮ್ಮನೆ ಹಾಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಮುಂದಕ್ಕೆ ನಮಗೂ ಹೆಲ್ಪ್ ಆಗುತ್ತಲ್ವಾ ಅಂತ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಕೆಲವೊಬ್ರು ಕೆಲವೊಂದು ಕಡೆ ಅಲ್ವಾ ಈ ಥರ ಬಾಗಿನ ಕೊಡೋ ಪದ್ಧತಿ ಇರಲ್ಲ, ಅವ್ರು ಬೇರೆ ರೀತಿ ಕೊಡ್ತಾರೆ. ಆ್ಯಂಡ್ ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ, ಮಗಳೇ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿ ಒಳ್ಳೇದು ಬಯಸಿ ಆಮೇಲೆ ಬಾಗಿನ ಇಸ್ಕೊಂಡು ಹೋಗ್ತಾರೆ ಅಂತಲೂ ಹೇಳ್ತಾರೆ. ಬಟ್ ನಮ್ಮ ಕಡೆ ಬಂದು ತಾಯಿನೇ ಅಂದರೆ ತವ್ರ ಮನೆಯಿಂದ ತಾಯಿ ಅಥವಾ ಅಣ್ಣ ತಮ್ಮ ಯಾರನ್ನೂ ಬಂದು ಲೈಕ್ ಮಗಳು ಮನೆಗೆ ಅಥವಾ ಅಕ್ಕ ತಂಗಿ ಮನೆಗೆ ಹೋಗಿ ಬಾಗಿನ ಕೊಡ್ತಾರೆ. ಸೊ ಅಂದರೆ ಎರಡೂ ಫಾಲೋ ಮಾಡ್ತಾರೆ, ಬಟ್ ನಾವು ಈ ರೀತಿ ಫಾಲೋ ಮಾಡೋದು. ಮತ್ತು ನಿಮ್ಮ ಕಡೆ ಯಾವ ರೀತಿ ನೀವು ಬಾಗಿನ ಕೊಡ್ತೀರಾ, ಆ ಒಂದು ಶಾಸ್ತ್ರ ಸಂಪ್ರದಾಯ ಹೇಗೆ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ.
ಇದು ಬಾಗ್ನದ ಐಟಮ್ ಅಲ್ವಾ ಮಮ್ಮಿ?
ಹ್ಞೂ, ಅವೆಲ್ಲ ಬಾಗ್ನದ ಐಟಮ್, ಅರ್ಶಿನ ಕುಂಕುಮ ಎಲ್ಲ ಬಾಗ್ನದ ಐಟಮ್.
ಬಳೆ
ಬಳೆ, ಏ ಬಳೆ ಬಾಕ್ಸ್ ಇಲ್ಲ.
ನೋಡ, ಬಳೆ ಹೇಳ್ದಂಗ ಬಳೆ.
ಬಳೆ ಮಿಸ್ ಆಗುತ್ತೆ ಸುಮ.
ಅಲ್ಲ, ಆ ಬ್ಯಾಗಲ್ಲಿ ಇರ್ಬೇಕು ನೋಡಿ.
ನೀನ್ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ತಿದ್ಯಾ? ರೆಡಿನಾ ಮಮ್ಮಿ?
ಸೊ ಇದಾಯ್ತು, ಇದ್ರ ಮೇಲೆ ಕುತ್ಕೋ ಪರವಾಗಿಲ್ಲ. ಕೆಳಗಡೆ ಏನಾರು ಹಾಕೊಂಡು ಕುತ್ಕೋ. ಹ್ಞೂ ಹ್ಞೂ
Thank you. Okay friends, ಇವಾಗ ನಾನು ಬಾಗಿನ ಇಸ್ಕೊತಾ ಇದ್ದೀನಿ. ತವ್ರ ಮನೆ ಬಾಗಿನ. ಇದು ನನ್ನ ಎರಡನೇ ವರ್ಷದ್ದು, ಅಂದ್ರೆ ಎರಡನೇ ವರ್ಷ ನಮ್ಮ ಬರ್ತಿರೋದ್ ಮನೆಗೆ.
ಹ್ಮ್
ಫಸ್ಟ್ನೇ ವರ್ಷ ಬಾಣ್ತಿ ಆಗಿದ್ದೆ, ನಮ್ಮ ನಮ್ಮ ಮನೇಲೆ ಕೊಟ್ಟಿದ್ದು, ನಮ್ಮ ಮಮ್ಮಿ ಮನೇಲೆ ನಾನು ಇಸ್ಕೊಂಡಿದ್ದೆ.
ಹ್ಮ್
ವೆಯ್ಟ್ ಐತೆ.
ವೆಯ್ಟ್ ಆಯ್ತಾ?
ಈ ಪೇಪರ್ ಇಟ್ಕೋಬೇಕಾಗೋದಿಲ್ಲ, ಅದು ಸೀರೆ ಎಲ್ಲ ಇದಾಗ್ಬಿಟ್ಲು.
ಹ್ಮ್, ಅದಕ್ಕೆ ಪೇಪರ್ ಇಟ್ಟು.
ಲಕ್ಷಿ ಲಡ್ಡು
ಹ್ಮ್.
ಸೈಲೆಂಟ್ ಆಗಿರಿ. ಮಂಗಲ. ಹ್ಞೂ
ಏನ್ ಮಾಡ್ತಾನೆ ಮಗ?
ಹಚ್ಚಿ ಅಂತ. ಹ್ಞೂ, ಮುಡ್ಕೋಬೋದು. ಆ ಪೇಪರ್ ಬಾಗ್ನ ತಗೊಳ್ಳಿ, ಬಾಗ್ನ ತಗೊಳ್ಳಿ, ಬಾಗ್ನ ತಗೊಳ್ಳಿ, ಮಡ್ಲಿಗೆ ತಗೊಳ್ಳಿ.
ಬಾಗ್ನ ಕೊಡಿ, ಬಾಗ್ನ ಕೊಡಿ, ಬಾಗ್ನ ಕೊಡಿ.
ನಮಸ್ಕಾರ ಮಾಡ್ಕೊಂಡು ಸ್ವಾಮಿ ಹಿಂಗೆ ನಮಸ್ಕಾರ ಮಾಡ್ಕೊಂಡು.
ಪೋಲಿ ಲಡ್ಡು ಪೋಲಿ ಬರ್ತೀನಿ ಈಗ.
ಸರಿ.
ಹ್ಞೂ, ಎಷ್ಟು ರೇಟ್ ಐತಲ್ವಾ?
ತುಂಬಾ
ಮೂರ್ ಜನಕ್ಕೆ ಅಲ್ವಾ ನೀವೇನೇ ಮಾಡಿದ್ರು ಮೂರ್ ಜನಕ್ಕೆ ಅದು.
ಬಾಡಿ ಮುಂದೆ
ದೊಡ್ಡಪ್ಪ ದೊಡ್ಡಮ್ಮನಿಗೆ.
ಆಂಟಿ ಬನ್ನಿ, ಅಂಕಲ್ ಅಂಕಲ್ ಬನ್ನಿ. ಮಮ್ಮಿ ಇವಾಗ ಏನ್ ಮಾಡ್ತಿದ್ಯಾ ನೀನು?
ನಿಮ್ಮ ಅತ್ತೆಗೆ ಅರ್ಶಿನ ಕುಂಕುಮ ಕೊಡೋಣ ಅಂತ.
ನಮ್ಮ ಅತ್ತೆಗೂ ತಂದಿದ್ದೆ ಅರ್ಶಿನ ಕುಂಕುಮ ಬಳೆ ಎಲ್ಲ.
ಹೌದು,
ಗೈಸ್, ಇದು ನಮ್ಮ ಅತ್ತೆಗೆ ಅರ್ಶಿನ ಕುಂಕುಮ, ಬ್ಲೌಸ್ ಪೀಸು ಮತ್ತೆ ಬಳೆ, ಹಸಿರು ಕಲರ್ ಬಳೆ. ಇಷ್ಟು ಮಾಡ್ತಾ ಇದೀರ ನೀವು, ಹುಷಾರಿಲ್ಲ ಅಂದ್ರೆ ಯಾರು ಮಾಡಲ್ಲ. ಬನ್ನಿ
ಇಬ್ಬರು ಕುತ್ಕೊಂಡಿದ್ದೀವಿ.
ಇಬ್ರಳು ಕೂತ್ಕೊಂಡಿದೀವಿ.
ಬೀಗ್ರು ಬೀಗ್ರು.
ಎಲ್ಲ ಒಳ್ಳೇದಾಗ್ಲಿ ನಿಮಗೂನು,
ನಿಮಗೂ ಎಲ್ರಿಗೂ ಒಳ್ಳೇದಾಗ್ಲಿ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸೊಸೆಯರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲ ಒಳ್ಳೇದಾಗ್ಲಿ, ಆರೋಗ್ಯ ಆಯುಸ್ಸು ಆರೋಗ್ಯ ಕೊಡ್ಲಿ. ನೀವು ಅರ್ಧ ಮುಗೀರಿ, ಅರ್ಧ ಕಟ್ ಮಾಡ್ರಿ ಹೂವನ, ಅರ್ಧ ಕಟ್ ಮಾಡ್ರಿ ಹೇಳ್ತೀನಿ ಪದ್ಮಾರೆ, ಅರ್ಧ ಕಟ್ ಮಾಡಿ ಬಾಬಾ ಇಲ್ಲಿ.
ತಗೊಳ್ಳಿ ತಗೊಳ್ಳಿ, ನಾನು ತಗೋತೀನಿ, ತಗೊಳ್ಳಿ, ಪರವಾಗಿಲ್ಲ ತಗೊಳ್ಳಿ. ಏನ್ ಬರ್ರಿ, ನಾನು ತಗೊಳ್ಳಿ, ಮುಟ್ಕೊಳ್ಳಿ, ನೀವು ತಗೊಳ್ಳಿ ನೀವು.
ಮಮ್ಮಿ ಮುಡ್ಕೊಂಡವ್ರು ತಗೊಳ್ಳಿ ಆಂಟಿ.
ಹಾಂ, thank you, thank you so much.
okay ತಾಯಿ,
ಹಾಂ,
ನೀವು ತಗೊಳ್ಳಿ, ಕೊಡ್ತೀನಿ.
ನಮ್ಮ ಬೀಗ್ರ ಮನೆ ಕಡೆಯಿಂದ ಹೋದ ವರ್ಷದಿಂದ ನನಗೂ ಬಾಗ್ಲ ಬರ್ತೈತೆ. ಹೋದ ವರ್ಷದಿಂದ ಇದು ಎರಡನೇ ವರ್ಷದ ನನಗೂ ಏನೋ ಅವ್ರ ಕೈಲಾಗಿದ್ ನಮ್ಗೆ ಕೊಡ್ತಾವ್ರೆ, ನಾವು ಅವ್ರ ಬಾಗ್ನ ಕೊಟ್ಟು ಕಳಿಸ್ಬೇಕು.
ಇದು ಸಿಂಪಲ್ ಬಾಗ್ನ ಆಂಟಿ, ಬೇಜಾರ್ ಮಾಡ್ಕೋಬಾರ್ದು.
ಹ್ಞೂ, ಕಟ್ಟಮ್ಮ ಸಾಕಮ್ಮ ಚಾಕ್ಲೇಟ್ ಅಲ್ಲೈತೆ, ಕಟ್ ಮಾಡಿ.
ಬೀಗ್ರು ಬೀಗ್ರು ಬಾಗ್ನ ಇದು.
ಹೌದು, ಅಯ್ಯೋ ಊಟ ಅಂತೂ ಮಾಡ್ದಂಗೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಚಪಾತಿ ಎಷ್ಟೊತ್ತು ಹದಿನೈದು ನಿಮಿಷ ಚಪಾತಿ ಒತ್ತೊತ್ತು ಹಾಕೋದಷ್ಟೇ, ಪಲ್ಯ ಆಗೋಯ್ತು.
ಆ ಲೈನಲ್ಲಿ ಆ ಲೈನಲ್ಲಿ ಯಾರನ್ನ ಅಂಗಡಿಗಳು ಸಿಗುತ್ತೋ ಅಂಗಡಿ ಯಾರನ್ನ
ಚಪಾತಿ ಒತ್ತು ಒತ್ತು ಹಾಕೋಯ್ತು. ನಾನು ಐಸ್ ಗೆಡ್ಡೆ ಎತ್ಕೊಂಡ್ ಬಂದೆ ನೋಡಿ, ಇಲ್ಲಿ ಇಟ್ಟೆ ಅಂಗಡಿನಲ್ಲಿ. ಅದು ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆ ಈರುಳ್ಳಿ ಪಲ್ಯ ಅದು ಒಣ ಮೆಣಸಿನ್ಕಾಯಿ ಹಾಕ್ತೀರಿ, ಇದಕ್ಕೆ ಹಸಿ ಮೆಣಸಿನ್ಕಾಯಿ ಅಲ್ಲ ಆಲೂಗಡ್ಡೆ ಪಲ್ಯಕ್ಕೆ.
ಆಲೂಗಡ್ಡೆ ತಿನ್ನಕ್ಕೆ
ಈರುಳ್ಳಿ ಪಲ್ಯ ಟೊಮಾಟೊ ನಮ್ಮ ಅರುಣ್ ತಿನ್ನಲ್ವಲ್ಲ ಟೊಮಾಟೊ ಹಾಕಿದ್ರೆ, ಇದನ್ನ ಈರುಳ್ಳಿ ಪಲ್ಯ ಮುಟ್ಟೋದೇ ಇಲ್ಲ ಅವನು.
ಹ್ಞೂ,
ಅದಕ್ಕೆ ಬೇರೆ ಬೇಯಿಸ್ಬಿಟ್ಟು ಆಲೂಗಡ್ಡೆ ಇಸ್ರು ಮಡಗಿದೀವಿ, ಹಾಕೋದು ಅಷ್ಟೇ. ಆಲೂಗಡ್ಡೆ ಪಲ್ಯ ಮಾಡ್ತೀರಲ್ಲ ನೀವು ಮನೇಲಿ?
ಮಾಡ್ತೀನಿ ಮಾಡ್ತೀನಿ ನಾನು.
ನಮ್ಮಲ್ಲಿ ಈರುಳ್ಳಿ ಪಲ್ಯ ಮಾಡಲ್ಲ, ಅದಕ್ಕೆ ನಮ್ಮ ಕೇಳ್ತಾವ್ರೆ.
ಮಾಡಲ್ಲ ಅದಕ್ಕೆ ಅದಕ್ಕೆ
ಈರುಳ್ಳಿ ಪಲ್ಯ ಅಂದ್ರೆ ಏನೋ ನಮ್ಮ ಮನೇಲಿ ತುಂಬಾ ಇಷ್ಟ ಅದು, ಅವಾಗಿಂದನೂ ಅಷ್ಟೇ.
ಹಾಂ.
ಟೊಮಾಟೊ ಒಂದ್ ಎರಡು ಟೊಮಾಟೊ, ಒಂದ್ ಎರಡು ಆಲೂಗಡ್ಡೆ.
ಬೀಗರು ಬೀಗರು ಸಂಬಂಧ ತುಂಬಾ ಸೂಕ್ಷ್ಮ ಅಂತಲೇ ಹೇಳ್ಬೋದು ಗೈಸ್. ನಾನೊಂದು ಲೈಕ್ ಸೀಕ್ರೆಟ್ ಏನು ಗೊತ್ತಾ ಗೈಸ್, ಪ್ರತಿಯೊಂದು ಹೆಣ್ಮಕ್ಳಿಗೆಲ್ಲ ಆ ಒಂದು ಮನ್ ಮನಸ್ಸಲ್ಲಿ ಆ ಒಂದು ಭಯ ಇರುತ್ತೆ, ಓಕೆ ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದರೆ ಎಲ್ಲ ಚೆನ್ನಾಗಿ ಭಾವಿಸ್ತಾರಲ್ಲ, ಊಟ ತಿಂಡಿಗೆಲ್ಲ ಏನೂ ತೊಂದರೆ ಆಗಲ್ವಲ್ಲ ಅಂತ. ಆ್ಯಂಡ್ ಆ ಒಂದು ವಿಷಯದಲ್ಲಿ ನಮ್ಮ ಅತ್ತೆ ಮಾವ ಎತ್ತಿದ ಕೈ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಬಂದರೆ ಅಥವಾ ಅಕ್ಕ ತಂಗಿನೇ ಬಂದ್ರಲ್ಲ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಆ್ಯಂಡ್ ಸೇಮ್ ಲೈಕ್ ನಮ್ಮ ಲೈಕ್ ನಮ್ಮ ಮಮ್ಮಿ ಮನೇಲಿ ನಮ್ಮ ಅತ್ತೆ ಎಲ್ಲ ಬಂದ್ರೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೋತಾರೆ.
ಸೊ ಈ ತ ಈ ಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಭಾವಣಿಕೆ ಇರಬೇಕು, ಆವಾಗಲೇ ಸಂಬಂಧಗಳೆಲ್ಲ ಉಳಿಯೋದು. ನಮ್ಮ ಮನೇಲಿ ಈರುಳ್ಳಿ ಪಲ್ಯ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಟ್ ನಮ್ಮ ಅಮ್ಮನ ಮನೆ ಯಾವತ್ತೂ ಮಾಡಿದವರೇ ಅಲ್ಲ. ಸೊ ನಮ್ಮಮ್ಮ ಅದೇ ಕೇಳ್ತಾ ಇದ್ರು ನಮ್ಮ ಅತ್ತೆಗೆ, ಯಾವ ರೀತಿ ಮಾಡ್ತೀರಾ, ಏನೆಲ್ಲ ಹಾಕ್ತೀರಾ ಈರುಳ್ಳಿ ಪಲ್ಯಗೆ ಅಂತ. ಆ್ಯಂಡ್ ನೀವು ಅನ್ಕೋತಿರ್ಬೋದು, ಲಕ್ಷ್ಮಿ ನೀವೇನು ಹೆಲ್ಪೇ ಮಾಡ್ತಿಲ್ಲ ನಿಮ್ಮ ಅತ್ತೆಗೆ ಅಂತ. ನಮ್ಮ ಅತ್ತೆನೇ ಹೇಳಿದ್ರು, ನೀನು ಸೀರೆ ಉಟ್ಕೊಂಡಿದ್ದಿಲ್ಲ, ಹೊಸ ಸೀರೆ ಬೇಡ ಸುಮ್ಮನಿರು ಅಂತ. ಆ್ಯಂಡ್ ಲಡ್ಡು ಕೂಡ ಬಿದ್ದುಬಿಟ್ಟಿದ್ದ, ಅವ್ನಿಗೆ ಐಬ್ರೋಸಲ್ಲಿ ಸ್ವಲ್ಪ ಏಟಾಗಿತ್ತು. ಸೊ ಅವ್ನು ತುಂಬಾ ಕ್ರ್ಯಾಂಕಿಯಾಗಿ ಅಳ್ತಿದ್ನಲ್ಲ, ಸೊ ಅದಕ್ಕೆ ನಾನು ಅವನ ಮೇಲೆ ಫೋಕಸ್ ಮಾಡ್ತಿದ್ದೆ, ಅವ್ನು ಎತ್ಕೊಂಡು.
ಮಗ ಬೀಳ್ತಾನೆ ಅವನಿ ಏನು.
ಮನೆ ತಗೊಂಡು
ತಗೋ, ಮಧ್ಯಾಹ್ನ ಮಲಗಿಲ್ಲ ಅನ್ಸುತ್ತೆ ಅವನು.
ಮಲ್ಗೆ ಇಲ್ಲ.
ಹಂಗಾರೆ ಅಲ್ಲೇ ಮಲಗಿಸ್ಬಿಡೋದು.
ತಗೋ, ಕರ್ಕೊಂಡು ಮನಸ್ಸು ತೂಡ್ಸು ಉಗುಳ್ಸ್ ಬೀಳ್ತಾವನೆ.
ಮಲ್ ಮಲ್ಕೊಂಬಿಡಿ.
ಇಲ್ಲಿ ಅಲ್ಲಿ ಆರು ಮನೆ ಮಲಗಿಸ್ಬರ್ತೀನಿ, ಅಲ್ಲಿ ಸೈಲೆಂಟ್ ಯಾರು ಇರಲ್ಲ.
ಅವು ಅಲ್ಲೂ ಮನಸ್ಸು.
ಇಲ್ಲಿ ಲಕ್ಷ್ಮಿ
ಹಾ, ಸೂಪರ್.
ಸೂಪರಾ?
ಗಣಪತಿ ಸೂಪರ್. ಇಟ್ಬಿಡು ಹಂಗೆ.
ಹಂಗೆ ಇಡ್ಲಾ?
ಹ್ಞೂ, ಹಂಗೆ. ಯಾರು ಮಾಡೋದಂತೆ?
ಅವರು ಸ್ಕೂಲಲ್ಲಿ ಮಣ್ಣಲ್ಲಿ ಹೆಂಗೆ ಮಾಡೋದಂತ ಹೇಳ್ಕೊಟ್ಟವ್ರಂತೆ, ಮಣ್ಣು ತಗೊಂಡ್ ಬಂದು ಮಾಡಿರೋದು, ಪೇಂಟ್ ಮಾಡಿದ್ರು ಆಮೇಲೆ. ಚೆನ್ನಾಗೈತಲ್ವಾ?
ಚೆನ್ನಾಗಿ ಮಾಡೋದು.
ನಮ್ಮ ದೇವ್ರ ಮನೆ ಹೆಂಗೈತಮ್ಮಿ?
ಸಖತ್ತಾಗೈತೆ, ಚೆನ್ನಾಗೈತೆ.
ಹಿಂದೆ ಯಾವ ಯಾವ ಫೋಟೋ ಹೇಳು, ಹಿಂದೆಗಡೆ ಇರೋದು ನೋಟಿಸ್ ಮಾಡ್ದ? ಅಲ್ಲಿ ಹಿಂದೆ ಇರೋದು
ಅದೇ ನೋಡ್ತಾ ಇದ್ದೀನಪ್ಪ. ಯಾವ ದೇವರು?
ಅದು ಇವತ್ತೇ ನಾನು ಇಟ್ಟಿದ್ದು.
ಹ್ಞೂ, ಯಾವ ದೇವರು?
ಜಗನ್ನಾಥ್ ಪುರಿ ತುಂಬ ಫೇಮಸ್ ಅದಿರಲ್ಲ.
ಓಹೋ ಹೋ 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 ಹಾಂ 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 ಹಾಂ.
ಬಲರಾಮ, ಸುಭದ್ರೆ ಮತ್ತೆ ಜಗನ್ನಾಥ್ ಕೃಷ್ಣ.
ಹೌದಾ?
ಹ್ಮ್
ಹಾಂ, ಹೆಣ್ದೇವ್ರಿದಾ ಮದ್ದಿದ್ದ?
ಮಧ್ಯದ ಹೆಂಡೇವರು ಲೆಫ್ಟು ಲೆಫ್ಟು ಬಲರಾಮ, ಮಧ್ಯದ ಹೆಂಡೇರು, ರೈಟು ಸಾಯಿಬಾಬಾ ಹಿಂದೆ ಇರೋದು ಜಗನ್ನಾಥ್, ಅದೇ ಕೃಷ್ಣ ಅಂತೀವಲ್ಲ,
ಹಾಂ, ಹೌದಾ? ಹಾಂ ಹಾಂ, ಪೂರಿ ಜಗನ್ನಾಥ.
ಆ ಪುರಿ ಜಗನ್ನಾಥ್. ನಮ್ಮಮ್ಮ ಅರ್ಶಿನ ಕುಂಕುಮ ತಗೋತಾವ್ರೆ. ಚೆನ್ನಾಗೈತಲ್ಲ ದೇವ್ರ ಮನೆ?
ಚೆನ್ನಾಗೈತೆ, ಸಖತ್ತಾಗೈತೆ. ಒಟ್ಟಲ್ಲಿ ಹುಷಾರು, ದೀಪ ಎಲ್ಲ ಹಚ್ಚಿದಾಗ.
ಇಲ್ಲ, ಒಂದು ಸ್ವಲ್ಪ ಟೈಮ್ ಆಮೇಲೆ ಆರಿಸ್ಬಿಡ್ತೀನಿ.
ಹ್ಞೂ, ಅಷ್ಟೇ, ಅದು ಒಳ್ಳೇದು, ತುಂಬ ಬೆಟರ್.
ಒಂದು ಸ್ವಲ್ಪನೇ ಎಣ್ಣೆ ಹಾಕಿರ್ತೀನಿ, ಒಂದು ಅರ್ಧ ಗಂಟೆ ಉರಿಯಂಗೆ.
ಎಲ್ಲ ಚೆನ್ನಾಗಿ ಬಿಗಿ ಬಂದೋಬಸ್ತ್ ಮಾಡಿರ್ತಾನೆ.
ಓ, ತುಂಬ ಬೀಗ ಕೊಟ್ಟವ್ರು ಅವರು, ಎಕ್ಸ್ಟ್ರಾ ನಟ್ಸ್ ಎಲ್ಲ ಹಾಕಿಸ್ತೀನಿ.
ಸರಿ ಸರಿ, ಚೆನ್ನಾಗೈತೆ.
ಇಲ್ಲೊಂದು ಫೋಟೋ, ಫಸ್ಟ್ನೇ ಫೋಟೋ ಅಮ್ಮಿ ನಾನು ತಗೊಂಡಿದ್ದು ಆ ಫೋಟೋ, ಅದು ಎಟ್ಸಲ್ಲ ದೇವ್ರ ಮನೇಲಿ, ಅದಕ್ಕೆ ಅಲ್ಲಿಟ್ಟಿದ್ದೀನಿ.
ಹೌದಾ?
ಮೊದಲನೇ ಫೋಟೋ ಅಲ್ಲ.
ಕೆಳಗಡೆಗೊಂದು ಮಳೆ ಹೊಡಿಬೇಕು, ಇಲ್ಲಾಂದ್ರೆ ಸುಮ್ಮನೆ ಟೇಬಲ್ ಮೇಲೆ ಎಲ್ಲಾರು ಇಟ್ಬಿಡು, ನಿಂಗೆ ಯಾತಾಕ್ಬಾರ್ದು.
ಹೌದಾ?
ಹ್ಞೂ, ನಾನು ಅದ್ರ ಮೇಲೆ ಬೇಕಾದ್ರೆ ಅಲ್ಲಿ ಹೊಡೆದ್ಬಿಟ್ಟು ಅದ್ರ ಮೇ- ಆ ಮಳೆ ಮೇ- ಆ ಮಳೆಗೆ ಇದು ಮಾಡ್ಬಿಡ್ಬೇಕಾರೆ.
ಅಲ್ಲೇ ಇಟ್ಟಿದ್ದೆ ಮುಂಚೆ, ಚೆನ್ನಾಗಿ ಕಾಣಿಸಿಲ್ಲ ಅಂತ ನೇತಾಕ್ದೆ. ದೇವ್ರ ಫೋಟೋ ನೇತಾಕ್ಬಾರ್ದಾ?
ನೇತಾಕ್ಬಾರ್ದು.
ತಗೋ ನಿಮಿಷ.
ಅಲ್ಲಿ ಆಚೆ ಒಂದು ಲೈಟ್ ಹಾಕ್ಸ್ಬೇಕು.
ಚೆನ್ನಾಗಿದೆ.
ಹಾಕ್ಸಿ. ನಮ್ಮ ಅಡ್ಗೆ ಮನೆ ನೋಡಮ್ಮಿ, ನಮ್ಮ ಅಡ್ಗೆ ಮನೆಯಾ.
ಓ ಮಿಂಚು. ಓ ಡ್ರೈ ಫ್ರೂಟ್ಸ್ ತಿಂತೀರಾ ಡೈಲಿ ಇಲ್ವಾ?
ಇದು ಸೆಕೆಂಡ್ ಟೈಮ್ ತಂದಿರೋದು ನಿನ್ನೆ ಖಾಲಿಯಾಗಿ.
ಹೌದಾ, ಸೂಪರ್, ಚೆನ್ನಾಗಿದೆ ಅಲ್ಲ?
ದಿನ ಡ್ರೈ ಫ್ರೂಟ್ ಜ್ಯೂಸು ಚೆನ್ನಾಗಿ ಜೋಡಿಸಿದ್ದೀನ.
ಹ್ಞೂ
ಸಿಂಪಲ್ ಅಡುಗೆ ಮನೆ.
ಚೆನ್ನಾಗೈತೆ. ಮಡಕೆಲಿ ನೀರು ಕುಡಿತಿ, ಈಗ ಕುಡಿಬೇಡಿ ಶೀತ.
ಇಲ್ಲ ಈಗ ತುಂಬ್ತಾ ಇಲ್ಲ, ಸುಮ್ಮನೆ ನಾವು ಇರ್ತೀವಿ ಇರಲ್ಲ.
ಹ್ಞೂ ಶೀತ ಈಗ ಕುಡಿಬೇಡಿ. ತುಂಬಿದ ಬಿಂದಿಗೆ ಅಂತ Lachu, ಒಂದು ಚಂಬಲ್ ತುಂಬಿಡು, ಒಂದು ಚಂಬಲಿ ಒಂದು ಗ್ಲಾಸಲ್ಲಿ ಅದ್ರಲ್ಲಿ ಅದ್ರಲ್ಲಿ ತುಂಬಿಡ್ಬೇಕು ಡೈಲಿ.
ಹಾಂ ಹೌದಾ? ಈ ಚೊಂಬಲ್ ತುಂಬಲಾ? ತುಂಬಿದ ಬಿಂದಿಗೆ ಅಂತನಾ?
ಹ್ಞೂ ತುಂಬಿದ ಬಿಂದಿಗೆ ಅಂತ ಮುಚ್ಚಿ
ಜೋಡಿ ಬಿಂದಿಗೆನಾ ಅಥವಾ ಒಂದು ಸಾಕಾ? ಎರಡು ಚೊಂಬು.
ಒಂದೇ ಸಾಕು. ನೋಡಿ, ಹಿಂಗೆ ಪೂಜೆ ಎಲ್ಲ ಮಾಡ್ತೀವಲ್ಲ ವಾರ ದಿವಸ, ಇದಕ್ಕೂ ಹೊರಗೆಲ್ಲ ಅರ್ಶಿನ ಕುಂಕುಮ ಹಚ್ಕೋ, ಆ ತುಂಬಿದ ಬಿಂದಿಗೆಗೂ ಅರ್ಶಿನ ಕುಂಕುಮ ಹಚ್ಕೋ, ಪೂಜೆ ಮಾಡು, ಇದಕ್ಕೂ ಪೂಜೆ ಮಾಡು, ಅದಕ್ಕೂ ಪೂಜೆ ಮಾಡು, ತುಂಬ ಒಳ್ಳೇದು.
ಹಾಂ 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 ಹೌದಾ?
ಹ್ಞೂ
ಅದು ಮಡಿಕೆ ಖಾಲಿ ಇಟ್ಟರೆ ಪರವಾಗಿಲ್ವಾ ಮಮ್ಮಿ?
ಪರವಾಗಿಲ್ಲ, ಈಗ ನೀರಿಟ್ಟರೆಲ್ಲ ಇದಾಗುತ್ತೆ, ಎತ್ತಿಟ್ಬಿಡು ಸೈಡ್ಗೆ.
ಅದು ಚೆನ್ನಾಗಿ ಕಾಣಿಸ್ತೈತಲ್ಲ ಅಂತ ಲುಕ್ ವೈಸು.
ಹ್ಞೂ ಅದಕ್ಕೆ ಒಂದು ತುಂಬಿದ ಬಿಂದಿಗೆ ಇಡು, ಹಂಗಿಟ್ರು ಪರವಾಗಿಲ್ಲ.
ಸರಿ. ಹಾಂ
ಬೇಕಾದ್ರೆ ಅದು ತುಂಬಿಟ್ಟು ಅದ್ರ ಮೇಲೆ ಮಡ್ಗು.
ಹಾಂ, ಒಳಗೆ ಬೇಕಾದ್ರೆ ಇಟ್ಟರು ಆಯಿತು.
ಹ್ಞೂ ಹೆಂಗಿಟ್ರು ಆಯಿತು.
ಸರಿ. ಡ್ಯಾಡಿ ಬಂದು ಫುಲ್ ಮನೆ ಹಿಂಗೆ ಹಿಂಗೆ ಏಕ ನೋಡ್ತಾ ಐತೆ.
ಯಾವಾಗ ಬಂದಿದ್ದು?
ಆವಾಗಲೇ ಬಂತು.
ಹೌದಾ?
ದೇವಸ್ಥಾನ ಯಾವಾಗ ತಗೊಂಡ್ರಿ, ಕಿಚನ್ಗೆ ಹೋಯ್ತು ಅದು ಯಾವಾಗ ತಗೊಂಡ್ರಿ ಅಂತ.
ಗಣಪತಿ ಸೂಪರ್ ಆಗೈತಮ್ಮ, ತುಂಬಾ ಚೆನ್ನಾಗಿ ಮಾಡಿದೀಯ.
Thanks aunty.
ನೀನೇ ಮಾಡಿದ್ದ? ಚೆನ್ನಾಗಿ ಮಾಡಿದೀಯ.
ವರಮಹಾಲಕ್ಷ್ಮಿ ಪೂಜೆ ಹೆಂಗ್ ಮಾಡಿದ್ರು ನೋಡ್ದಕ್ಕೆ.
ಅಕ್ಕ ತುಂಬಾ ಚೆನ್ನಾಗಿತ್ತು, ವಿಡಿಯೋ ನೋಡಿದ್ನಲ್ಲ ನಾನು, ಸೂಪರ್, ತುಂಬಾ ಚೆನ್ನಾಗಿ ಮಾಡಿದೆ. ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ.
Thanks aunty. ಅವಳ ಮನೆಗೆ ಬರ್ತಾಳೆ, ರಂಗೋಲಿ ಬಿಡ್ತಾಳೆ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಂದು ಪೂಜೆ ಮಾಡ್ತಾಳೆ.
ಹಾ
ಇವಾಗ ಗೌರಿ ಗಣೇಶ ಹಬ್ಬದ ದಿವಸ ಗಣೇಶ ತಂದು ಕೊಟ್ಟವಳೆ.
ರಂಗೋಲಿ ಚೆನ್ನಾಗಿ ಮಾಡೋಳೆ, ಚೆನ್ನಾಗಿ ಮಾಡಿ.
ಆಂಟಿ ಇವಾಗ ನೀವೇನ್ ಮಾಡ್ತಾ ಇದ್ದೀರಾ ಆಂಟಿ?
ನಾವು ಬೀಗರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು ಅಲ್ವಾ?
ಹಾ
ನಾವು ಬಾಗ್ನ ಕೊಟ್ಟು ನಮ್ಮ ಕೈಲಿಂದ ಅವ್ರು ಮಾಡಿದ್ರು, ನಾವು ಅರ್ಶಿನ ಕುಂಕುಮ ಕೊಡ್ಬೇಕಲ್ವಾ?
ಹಾ
ಗೌರಮ್ಮ ದಿವಸ ಹಬ್ಬದ ದಿವಸ ಬಂದವ್ರೆ, ಅದು ತುಂಬಾ ದಿವಸ ಆಯ್ತು ನಮ್ಮ ಬೀಗರು ಬಂದು.
ಹಾ ಪಾಪುದು ವಿಯಾನಾದು ಇದಕ್ ಬಂದಿದ್ರು, ವಿಯಾನ ಫಂಕ್ಷನ್ಗೆ ಬಂದಿದ್ದು, ಆಮೇಲೆ ಬಂದಿಲ್ಲ.
ಹಾ ಹೌದು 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 ಹೌದು. ಇಲ್ಲ
ಹ್ಞೂ
ಸರಿ ಹೋಗ್ಬೋದು. ಏನ್ ಬರೋ ರಾಮನವಮಿ ಬಂದು ಹೋದ್ರು. ನಾನು ಅಮ್ಮ ಬಂದಾಗ ನಾನು ಇರ್ಲಿಲ್ವಲ್ಲ.
ಹ್ಞೂ ಕರೆಕ್ಟ್ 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 ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾ ನಾನು ಹುಷಾರಿರ್ಲಿಲ್ಲ ಬಂದು ಹೋದಾಗ.
ಹ್ಞೂ ಇದು ಮಮ್ಮಿಗೆ ಇವಾಗ ಅರ್ಶಿನ ಕುಂಕುಮ ಅತ್ತೆ ಕೊಡ್ತಿರೋದು ನಮ್ಮ ಅತ್ತೆ ಕಡೆಯಿಂದ ಗೈಸ್.
ಹೌದು, ಹ್ಞೂ ಅರ್ಶಿನ ಕುಂಕುಮ ಎಲ್ಲ ಕೊಡು.
ಅದು ಕೊಡಕ್ ಆಗಲ್ಲ ಮಗ್ನ, ಕೈ ಎಟ್ಸಲ್ಲ ಅಜ್ಜಿಗೆ.
ಇದೆಯಲ್ಲ ದೊಡ್ಡ ಮನೆ ಹುಷಾರಾಗಿ ಕೊಡಿ. ಕೊಡ್ಲ ಬ್ಯಾಗ್ ಕೊಡ್ತೀನಿ ನಾನು. ಹಂಗೆ ಇಲ್ಲ ಇಲ್ಲ, ನಮ್ ಪ್ರೀತಿಯಿಂದ, ನೀವು ಪ್ರೀತಿಯಿಂದ ಕೊಟ್ಟಿದ್ದೀರಾ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಾವು ಅತ್ತೆ ಸೊಸೆ ಸೇರಿಕೊಂಡು ಚಪಾತಿ ಮಾಡ್ತಾ ಇದ್ದೀವಿ. ನಮ್ಮ ಅತ್ತೆ ಚಪಾತಿ ಒತ್ತಾ ಇದ್ರು ಹಾಗೂ ನಾನು ಬೇಯಿಸ್ತಾ ಇದ್ದೆ. ಆ್ಯಂಡ್ ಎಸ್, ನೀವು ಕೇಳ್ತೀರ ಲಕ್ಷ್ಮಿ ನಾನ್ ವೆಜ್ ಮಾಡಿಲ್ವಾ ಅಪ್ಪ ಅಮ್ಮ ಬಂದರು ಅಂತ. ಸೊ ಶ್ರಾವಣ ಮಾಸದಲ್ಲಿ ನಾವು ನಾನ್ ವೆಜ್ ತಿನ್ನಲ್ಲ ಹಾಗೂ ಗಣೇಶ ಹಬ್ಬ ಮುಗಿಯೋವರೆಗೂ ನಾವು ನಾನ್ ವೆಜ್ನ ಮಾಡಲ್ಲ ಗೈಸ್. ಆ್ಯಂಡ್ ನಮ್ಮ ಅಮ್ಮ ಬಂದಿದ್ದು, ಅಪ್ಪ ಅಮ್ಮ ಬಂದಿದ್ದು ಗೌರಿ ಹಬ್ಬದ ಹಿಂದಿನ ದಿವಸ. ಸೊ ಆಬ್ವಿಯಸ್ಲಿ ಗಣೇಶ ಎಲ್ಲ ಕೂರಿಸ್ತೀವಲ್ಲ, ಸೊ ಆ್ಯಂಡ್ ಅವರು ಸಹ ತಿನ್ನಲ್ಲ, ಅದಕ್ಕೆ ನಾವು. ಆ್ಯಂಡ್ ಫ್ರೆಂಡ್ಸ್, ಇನ್ನು ಒಂದೇ ಒಂದು ರಿಕ್ವೆಸ್ಟು, ಪ್ಲೀಸ್ ದಯವಿಟ್ಟು ಯಾರೂ ನೆಗೆಟಿವ್ ಕಾಮೆಂಟ್ಸ್ ಮಾಡಬೇಡಿ, ಯಾವುದೇ ವಿಷಯ ಆಗಿರಲಿ. ನಮ್ಮ ಅಪ್ಪ ಅಮ್ಮ, ನಮ್ಮ ಅತ್ತೆ ಮಾವ, ನಾವು, ನಾನು ಎಲ್ಲ ಸೇರಿಕೊಂಡು ಪ್ರೀತಿಯಿಂದ ಈ ಒಂದು ಗೌರಿ ಲೈಕ್ ಬಾಗ್ನಾದ ಏನಿದೆಯಲ್ಲ ರಿಚುವಲ್ ಇದನ್ನ ಮಾಡಿದ್ದು. ಆ್ಯಂಡ್ ಸಾಮಾನ್ಯವಾಗಿ ನಂಗೆ ನೆಗೆಟಿವ್ ಕಾಮೆಂಟ್ಸ್ ಅಷ್ಟಾಗಿ ಬರಲ್ಲ, but still it's just a request, because ಏನು ಗೊತ್ತಾ, ಇಡೀ ಫ್ಯಾಮ್ಲಿ ಕೂತ್ಕೊಂಡು ವ್ಲಾಗ್ಸ್ನ ನೋಡ್ತಾರೆ, ಕಾಮೆಂಟ್ಸ್ ಓದ್ತಾರೆ. ಸೊ ಒಂದು ಕಾಮೆಂಟ್ ನೆಗೆಟಿವ್ ಆಗಿದ್ರು ಅಲ್ಲ, ಕೆಲವೊಬ್ಬರಿಗೆ ಬೇಜಾರಾಗ್ಬಿಡುತ್ತೆ ಅಲ್ವಾ. ಸೊ ನನ್ನ ನನ್ನಿಂದ ಇನ್ನೊಬ್ರಿಗೆ ಬೇಜಾರಾಗೋದು ನನಗಿಷ್ಟ ಇಲ್ಲ. ಆ್ಯಂಡ್ ಇನ್ನೂ ಏನು ಗೊತ್ತಾ ಗೈಸ್, ಈ ಥರ ಸೀರೆ ಹಾಕೊಂಡು ಅಡುಗೆ ಮಾಡೋಕ್ಕೆ ಏನೋ ಒಂಥರ ಚಂದ ಫೀಲ್ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಆಬ್ವಿಯಸ್ಲಿ ದಿನ ಹಾಕೊಳ್ಳೋಕೆ ಆಗಲ್ಲ, because ಲಡ್ಡುನ ಎತ್ಕೊಂಡು ಯೂಟ್ಯೂಬ್ ವ್ಲಾಗ್ಸ್ ಮಾಡಿಕೊಂಡು ಸೀರೆ ಹಾಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಖಂಡಿತವಾಗ್ಲೂ ಲಡ್ಡು ಒಂದು ಸ್ವಲ್ಪ ದೊಡ್ಡನಾಗೋಷ್ಟು ದೊಡ್ಡವನಾಗ್ತಾನಲ್ಲ, ಆವಾಗ ಆದಷ್ಟು ಸಾರಿನೇ ಉಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಗೈಸ್, Saree details ಬೇಕಂದರೆ ನಾನು ಇನ್ಸ್ಟಾಗ್ರಾಮ್ ಪೇಜು ಹಾಗೂ ಕಾಂಟ್ಯಾಕ್ಟ್ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟ್ಯಾಗ್ ಮಾಡ್ತೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬೋದು. ಸೊ ಈ ಸಾರಿ ನಾನು ತೊಗೊಂಡಿರೋದು ಅನ್ವಯಾಸ್ ಬೊಟೀಕಿಂದ, ತುಂಬಾ ಚೆನ್ನಾಗಿದೆ. ಹಾಗೂ ನನಗೆ ಪರ್ಸ್ನಲಿ ಈ ಕಲರ್ ಕೂಡ ತುಂಬಾ ಇಷ್ಟ ಆಯಿತು, ಒಂಥರ ರಾಣಿ ಪಿಂಕು. ಆ್ಯಂಡ್ ನಾವು ನೋಡ್ಬೋದು, ನಮ್ಮ ಅತ್ತೆ ಹೇಳ್ತಾರೆ ಹೋಗಮ್ಮ ಬೇಡಮ್ಮ ಸಾಕು ಚಪಾತಿ ಸಾಕು, ಇವಾಗ ಆಮೇಲೆ ಬೇಕಾದ್ರೆ ಮಾಡೋಣ ಅಂದ್ಕೊಂಡು ಕಳಿಸ್ಬಿಟ್ರು.
ಸೊ ಗೈಸ್, ಹಾಗೆ ಹೇಳ್ದಂಗೆಲ್ಲ ತುಂಬಾ ಖುಷಿ ಆಗುತ್ತೆ. ಒಂದ್ ಮಾತು ನಾನು ಮನ್ಸಾರೆ ಹೇಳ್ಬೇಕು, ಪ್ರತಿಯೊಂದು ಹೆಣ್ಮಕ್ಳಿಗೂ ಇದೇ ರೀತಿ ತಂದೆ ತಾಯಿ ಸಿಗ್ಲಿ, ಪ್ರತಿಯೊಂದು ಸೊಸೆಗೂ ಇದೇ ರೀತಿ ಅತ್ತೆ ಮಾವ ಸಿಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ನಾನು ಪ್ರತಿಯೊಂದು ಲಕ್ಕಿ ಗೈಸ್, ನಿಜ. ನಾನು ನಮ್ಮ ಅತ್ತೆ ಇದಾರೆ ಅಂತ ನಾನು ಓವರ್ ಆಗಿ ಹೇಳ್ತಾ ಇಲ್ಲ, ಅಥವಾ ನಮ್ಮ ಅಮ್ಮ ಇದಾರೆ ಅಂತ ಇದಾಗ ಮಾಡ್ತಾ ಇಲ್ಲ. ತವ್ರ ಮನೇಲಿ ಎಷ್ಟು ಖುಷಿಯಾಗಿದೆ, ಅತ್ತೆ ಮನೇಲೂ ಅಷ್ಟೇ ಖುಷಿಯಾಗಿದ್ದೀನಿ. ಯಾವ್ದಕ್ಕೂ ಏಂತಕ್ಕೂ ಅವರು ಪಾಪ ಏನೂ ಕೇಳಲ್ಲ, ಅವರೇ ಅರ್ಥ ಮಾಡ್ಕೋತಾರೆ, ಓಕೆ ಹಿಂಗಿದೆ ಹಂಗಿದೆ ಅಂತ. Aunty thank you so much. ನಿಮ್ ಸಪೋರ್ಟ್ ದಿಂದಾನೇ ನಾವು ಏನೋ ಮಾಡ್ತಾ ಇದೀವಿ ಅಂತ ಅಂದ್ರೆ ತಂದೆ ತಾಯಿ ಸಪೋರ್ಟ್ ಇದ್ದೇ ಇರುತ್ತೆ, ಅತ್ತೆ ಮಾವ ಸಪೋರ್ಟು ಇದೆ.
ಇರ್ಲಿ ಇರ್ಲಿ. ನಾನು ಅವತ್ತೇ ಏನ್ ಹೇಳಿದಮ್ಮ, ನಮ್ಮ ಮಕ್ಕಳ ತರನೇ ನನ್ ಮನೆ ಸೊಸೆ ಅಂತ ನಂದಿಲ್ಲ.
Thank you mummy,
hmm
Okay, welcome, ಒಳ್ಳೇದಾಗ್ಲಿ ಕಣವ.
ನಾವು ನಮ್ಮ ಮಕ್ಕಳ ತರ ನಾನ್ ಬಿಹೇವ್ ಮಾಡ್ತೀನಿ, ಸೊಸೆದಿರೋ ಅಂತ ಇದ್ ಮಾಡಲ್ಲ, ಮನೆ ಹೆಣ್ಮಕ್ಳು ಅಂತ ನಾನ್ ಬಿಹೇವ್ ಮಾಡ್ತೀನಿ.
thank you. ಹೌದು ಹೌದು
ಅಯ್ಯೋ ಆ ಸೊಸೆ ಒಂದು ಈ ಸೊಸೆ ನನ್ಗ ಮನ್ಸಲ್ಲಿ ಇಲ್ವೇ ಇಲ್ಲ, ಆ ಭೇದ ಭಾವನೆ ನನ್ಗಿಲ್ಲ.
ಲಡ್ಡು ಮೇಲಂತೂ ಪ್ರಾಣನೇ ಇದೆ ಎಲ್ರಿಗೂ.
ಅಯ್ಯೋ ಈಗ ಒಂಚೂರು ತಲೆ ಲೇಟ್ ಮಾಡ್ಕೊಂಡ ಕೈ ಕಾಲು ನನಗೆ ನಡುಗ್ತಾ ಇತ್ತು, ಅಯ್ಯೋ ಏನಪ್ಪ ಮಾಡೋದು, ಹಣೆ ಊದ್ಕೊಂತಲ್ಲ ಮಗುಗೆ ಅಂತ. ನಾನು ಯಾವತ್ತೂ ನೋಡಿಲ್ಲ, ಇವತ್ತೇ ಅವ್ನು ನೋಡಿದ ಆ ತರ ಬಿದ್ದಿದ್ದು. ಹಾ ಭಯ ಆಗಿತ್ತು.
ನಿನ್ಗೂ thanks mummy, ಎಲ್ಲದಕ್ಕೂ
ಇರ್ಲಿ ಇರ್ಲಿ,
ಏ thanks ಯಾಕೆ ಹೇಳ್ತೀಯ?
ಸಪೋರ್ಟ್ ಮಾಡ್ತೀಯಾ, thank you so much. ಇವ್ರ ಸಪೋರ್ಟ್ ಇಲ್ದಲೆ ಯೂಟ್ಯೂಬ್ ಮಾಡೋದು ಕಷ್ಟನೇ, ಒಂದು ಮಗುನ ಬೆಳೆಸೋದು ಕಷ್ಟನೇ, ಎಲ್ಲಾನು ಕಷ್ಟನೇ.
ಓಕೆ ಓಕೆ ಓಕೆ
ಎಲ್ಲ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಓಕೆ, ಒಳ್ಳೇದಾಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ
ಎಲ್ಲಾರ್ಗು ಶುಭಾಶಯ ಹೇಳ್ಬಿಡಿ ಎಲ್ರಿಗೂ. ನಮ್ ನೋಡೋ ಕಬೈನ್ಸ್ ನಾನೇನೋ ನೋಡ್ತಾವ್ರೆ, ನಮ್ ಸಬ್ಸ್ಕ್ರೈಬರ್ ಎಲ್ಲಾರ್ಗು ನಮಸ್ಕಾರ ಮಾಡ್ರಿ ಎಲ್ಲಾರ್ಗು.
ಎಲ್ರಿಗೂ.
ನಮಸ್ತೆ, ತುಂಬಾ thank you. ಎಲ್ಲಾರು ನೋಡ್ತಾ ನೋಡಿ.
Thank you thank you.
Thank you thank you.
Okay guys, so ನಮ್ಮ ಅಮ್ಮ ಹತ್ರ ಬಾಗ್ನ ಇಸ್ಕೊಂಡಿದ್ದಾಯ್ತು. Thank you so much mummy.
ಮಕ್ಳಿಗೆ ಬಾಗ್ನ ಕೊಡ್ತೀವಾಗ ಮಕ್ಳು thanks ಹೇಳಕ್ ಹೋಗ್ಬಾರ್ದು. ಯಾಕೆ ಹೇಳ್ಬೇಕು?
ಆದ್ರೂ ಇದು ತುಂಬಾನೇ ಖುಷಿ ಆಗುತ್ತೆ.
ಏನಿಲ್ಲ.
ಅಂದ್ರೆ ಎಲ್ಲಾ ಎಲ್ಲಾರ್ಗೂ ಲೈಕ್ ಅದ್ ನಂಗೆ ಮಾತೇ ಬರ್ತಿಲ್ಲ, ಬಟ್ ತುಂಬಾ ತುಂಬಾ thanks mummy. ನಮ್ಮ ಅತ್ತೆ ಪಾಪ ಹುಷಾರಿಲ್ಲ ಅಂದ್ರು ಗೈಸ್, ತುಂಬಾನೇ ಒಂಥರ ಬೀಗರು ಬಂದವ್ರೆ, ನನ್ನ ಸೊಸೆಗೆ ಬಾಗ್ನ ಕೊಡಕ್ ಬಂದ್ರೆ ತುಂಬಾನೇ ಪ್ರೀತಿಯಿಂದ ಎಲ್ಲ ಮಾಡಿದ್ರು.
ಹೌದೌದು.
Aunty thank you so much,
ಹಾ, ಎಲ್ಲಾರ್ಗು ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ ಸೊಸೆಗೆ ಸಪೋರ್ಟ್ ಕೊಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಿ.
ಎಲ್ರಿಗೂ
ಹಾ, ಅತ್ತೆ ಸೊಸೆ ಹೀಗೆ ಇರ್ಲಿ ಅಂತ ಆಶೀರ್ವಾದ ಮಾಡಿ.
thank you
ಎಲ್ಲಾರ್ಗು ವಂದನೆಗಳು.
ಸದಾ ಕಾಲ.
ನಮ್ ಬೀಗರು ಬಂದವ್ರೆ, ತುಂಬಾ ಖುಷಿ ಆಯ್ತು ನಮ್ಗೆ. ತುಂಬಾ ದಿನದ ಮೇಲೆ ಬಂದವ್ರು, ನಮ್ ಬೀಗರು ಅಂತೂ ಬಂದೇ ಇಲ್ಲ, ಬರ್ಬಾರ್ ಬರ್ತಾರೆ, ಅದಕ್ಕೆ ಖುಷಿಯಾಗೈತೆ.
ನಮಗೂ ನಮಗೂ ಖುಷಿನೇ, ನಮಗೂ ಖುಷಿ ಆಯ್ತು ನಿಮ್ನೆಲ್ಲ ನೋಡಿ ಮಾತಾಡ್ಸಿ.
ಹ್ಮ್ ನಿಮ್ಮ ಎಲ್ಲಿ ಸಿಕ್ಕಿದ್ರು ಸಿಗ್ತಾರೆ ನಮ್ಗೆ. ಕಮೆಂಟ್ಸ್ ಅಲ್ಲಿ ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀವಿ ಆಂಟಿ, ನೋಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಹೌದಾ?
ತುಂಬಾ ಸಂತೋಷ.
ಸರಿ.
ಹೀಗೆ ನೋಡ್ರಿ, ನಾವು ಸಿಕಂದೂರ್ಗ್ ಹೋಗಿ ಎಲ್ಲೆಲ್ಲಿ ಉಡುಪಿಗೆ ಹೋದ್ರು ಸಿಗ್ತಾರೆ, ಸಿಕಂದೂರಲ್ಲಿ ಸಿಗ್ತಾರೆ. ಕೇಳಿ ನಮ್ಮ ಮನೆಯವ್ರನ್ನ, ಮುರುಡೇಶ್ವರ ಹತ್ರ ಸಿಗ್ತಾರೆ, ಎಲ್ಲೋದ್ರು ಸಿಕ್ಕೇ ಸಿಗ್ತಾರೆ. ನೀವು ಲಕ್ಷ್ಮಿ ಅತ್ತೆ ಅಲ್ವಾ, ಓಡ್ ಬರ್ತಾರೆ ಹತ್ರಕ್ಕೆ, ಓಡ್ ಬಂದ್ ಲಕ್ಷ್ಮಿ ಅತ್ತೆ ಅಲ್ವಾ ಅಂತಾರೆ.
ಓ ಸರಿ ಸರಿ. ಹೌದಾ?
ಎಲ್ಲ ವಿಡಿಯೋನ ಆಕ್ಷನ್ ಮೋಡಲ್ ಮಾಡಬೇಡ ಲಕ್ಷ್ಮಮ್ಮ, ಬ್ಲರ್ ಬರುತ್ತೆ.
ಸಿನಿಮ್ಯಾಟಿಕಲ್ ಮಡಗಿಲ್ಲ, ನಾರ್ಮಲ್ ವಿಡಿಯೋ.
ಲಕ್ಷ್ಮಿ ಬಾಯ್ ಮಾಡಪ್ಪ.
ಮಾಮ್
ರೀ ನೀವು ಓರಿ, ನೀವು ಓರಿ, ನೀವು ಹೋಗಿ ನಿಮ್ಮ ಮಗನ ಹತ್ರ.
ಹಾ ಇಲ್ಲ,
ಸೊ ಫ್ರೆಂಡ್ಸ್, ಇವಾಗ ಮಮ್ಮಿ ಡ್ಯಾಡಿ ಹಾಗೂ ಲಕ್ಷಿತ್ ಹೊರಟರು. ತುಂಬಾ ಬೇಜಾರಾಗ್ತಾ ಇತ್ತು, ಬಟ್ ಅಷ್ಟೇ ಖುಷಿ ಕೂಡ ಇತ್ತು ಗೈಸ್. ಅಪ್ಪ ಅಮ್ಮ ಹಾಗೂ ಲಕ್ಷಿತ್ ಮನೆಗೆ ಬಂದಿದ್ದು, ಲೈಕ್ ಬಾಗ್ನ ಕೊಟ್ಟಿದ್ದು, ಒಟ್ಟಿಗೆ ಊಟ ಮಾಡಿದ್ದು, ನಮ್ಮ ಅತ್ತೆ ಮಾವೆಲ್ಲ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು, ನಿಜವೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಸ್ ಗೈಸ್, ಮತ್ತೆ ಹೇಳ್ತಾ ಇದ್ದೀನಿ, ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನಮಗೆ ಬಾಗ್ನ ಸಿಕ್ಕಿಲ್ಲ ಅಥವಾ ನಮ್ಮ ಕಡೆ ಈ ಥರ ಪದ್ಧತಿ ಅಥವಾ ಶಾಸ್ತ್ರ ಸಂಪ್ರದಾಯ ಇಲ್ಲ ಅಂತ. ಬಟ್ ನಿಮಗೆ ಒಬ್ರಿಗೆ ಬಾಗ್ನ ಕೊಡುವಂಥ ಅವಕಾಶ ಇದ್ದರೆ ಖಂಡಿತವಾಗ್ಲೂ ಕೊಡಿ, ಅದನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ ಗೈಸ್. ಯಾರೇ ಆಗಲಿ, ನಿಮ್ಮ ಅಕ್ಕ ತಂಗಿನೇ ಆಗಿರಲಿ ಅಥವಾ ಲೈಕ್ ನಿಮ್ಮ ನಾದ್ನಿ ಯಾರೇ ಆಗಿರಲಿ, ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಬಳೆ ಮತ್ತು ಹಣ್ಣು ಕಾಯೆಲ್ಲ ಕೊಟ್ಟರೆ ಸಾಕು. ಆ್ಯಂಡ್ ಇಲ್ಲ ಅಂತ ಅಂದರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮುತ್ತೈದರಿಗೆ ಬಾಗ್ನ ಕೊಟ್ಟರು ತುಂಬಾ ಒಳ್ಳೆಯದು. ಆ್ಯಂಡ್ ನಿಮಗೇನಾದರೂ ಬಾಗ್ನ ಸಿಕ್ಕಿದ್ರೆ ಪ್ಲೀಸ್ ಆ ಒಂದು ಬ್ಯೂಟಿಫುಲ್ ಮೂಮೆಂಟ್ನ ಶೇರ್ ಮಾಡಿ. ಯಾರು ಮನೆಗೆ ಬಂದಿದ್ರು, ತಂದೆ ತಾಯಿ ಬಂದಿದ್ರ ಅಥವಾ ಅಣ್ಣ ತಮ್ಮದಿರು ಬಂದಿದ್ರಾ ಅಥವಾ ಅಕ್ಕ ತಂಗಿರು ಬಂದಿದ್ರ, ಯಾರು ಬಂದಿದ್ರು ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಏನೆಲ್ಲ ಅಡುಗೆ ಮಾಡಿದ್ರಿ ಹಾಗೂ ಹೆಂಗಿತ್ತು ಆ ಒಂದು ಟೈಮು, ಬ್ಯೂಟಿಫುಲ್ ಟೈಮ್ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ, ಓಕೆನಾ? ಖಂಡಿತವಾಗ್ಲೂ ಎಲ್ರಿಗೂ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ನಮ್ಮ ಈ ಒಂದು ಲೇನ್ ಇದೆಯಲ್ಲ ನಮ್ಮ ರೋಡಲ್ಲಿ ತುಂಬ ಚೆನ್ನಾಗಿ ಗಣೇಶ ಎಲ್ಲ ಕೂರಿಸ್ತಾರೆ. ಸೊ ಆ ಒಂದು ಡೆಕೋರೇಷನ್ ಎಲ್ಲ ನಡೀತಾ ಇದೆ.
ಫೈನಲಿ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀನಿ. ತುಂಬಾ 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 ಖುಷಿ ಆಯ್ತು ನನ್ಗೆ ನಮ್ಮ ಅಪ್ಪ ಅಮ್ಮ ಮನೆಗೆ ಬಂದಿರೋದು, ಬಾಗ್ನ ಕೊಟ್ಟಿದ್ದು, ಲೈಕ್ ಬಿಗ್ ಬಿಗ್ರು ಚೆನ್ನಾಗಿದ್ರು, ಏನಂದ್ರೆ ತುಂಬಾನೇ ಖುಷಿ ಆಯ್ತು. ಅಂಡ್ ನಮ್ ನಾಳೆ ಬಂದು ಈ ಟ್ವೆಲ್ ಓ ಕ್ಲಾಕ್ ಆಯ್ತು ನಮ್ಮ ದೊಡ್ಡಮ್ಮ ಬರ್ಡೇ.
ಇನ್ನೂ ಐದು ನಿಮಿಷ ಆಯ್ತು.
ಇನ್ನೂ ಐದ್ ನಿಮಿಷ ಆಯ್ತಾ?
ಹನ್ನೆರಡು ಗಂಟೆಗೆ ಐದು ನಿಮಿಷ ಇದೆ ಗೈಸ್. ಇವಾಗ ನಮ್ಮ ಲಡ್ಡುಮ birthday twenty seventh of August. ಇವಾಗ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ ಲಡ್ಡುಗೆ. ಸೊ ಇದು ಒಂದು ನನಗೆ ಪರ್ಸನ್ ನನಗೆ ಒಂದು ಬಿಗ್ಗೆಸ್ಟ್ ಮೈಲ್ ಸ್ಟೋನ್ ಅಂತ ನನ್ಗೆ ಫೀಲ್ ಆಗುತ್ತೆ. ಅವನಿಗೆಲ್ಲ ಮೈಲ್ ಸ್ಟೋನ್, ನನಗೆ ಮೀ ಬೀಯಿಂಗ್ ಅ ಪೇರೆಂಟ್ ನನಗೆ ಮೈಲ್ ಸ್ಟೋನು. ಖುಷಿ ಆಗ್ತಾ ಇದೆ. ಸೊ ನಿಮ್ಗೆ ಬಾಗಣ ಸಿಗ್ತಾ ನಿಮ್ ಮನೇಲಿ ತವ್ರ ಮನೆಯಿಂದ ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರ ಬಂದಿರ್ಬೋದು. ಸೊ ಆ ಒಂದು ಸ್ವೀಟ್ ಮೂಮೆಂಟ್ ನ ಶೇರ್ ಮಾಡಿ. ಹಾಗೂ ಗೈಸ್, ನಂಗೆ ಗೊತ್ತು ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ ಆಲ್ರೆಡಿ, ನಮಗೆ ಬಾಗ್ನ ಸಿಕ್ಕಿಲ್ಲ, ಏನೋ ಪ್ರಾಬ್ಲಮು ಅಥವಾ ತಾಯಿ ತಂದೆ ಇಲ್ಲ, ಆ ರೀತಿ ಕಾಮೆಂಟ್ ಮಾಡ್ತಾ ಇದ್ದೀರಾ. ಸೊ ಪ್ಲೀಸ್ ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡಿ. ನನ್ನ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಒಂದೇನೆ, ನನ್ನ ಒಂದು ಲೈಫ್ ಸ್ಟೈಲ್ ನಿಮ್ ಜೊತೆ ಶೇರ್ ಮಾಡ್ತಿರೋದು ಅಷ್ಟ್, ಅದಕ್ಕೆ ಮಾತ್ರ. ಯಾರನ್ನೂ ಬೇಜಾರ್ ಮಾಡ್ಕೋಬೇಕು, ಬೇಜಾರ್ ಮಾಡೋಕೆ ನಾನು ಇದನ್ನ ಶೇರ್ ಮಾಡ್ತಾ ಇಲ್ಲ. ಅಂಡ್ ನೀವು ಅಷ್ಟೇ ಗೈಸ್, ಬೇಜಾರ್ ಮಾಡ್ಕೋಬೇಡಿ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ನಿಮಗ್ ಬಾಗ್ನ ಸಿಕ್ಕಿಲ್ವಾ ಬೇಜಾರ್ ಮಾಡ್ಕೋಬೇಡಿ, ಸ್ಟ್ರಾಂಗ್ ಆಗಿರಿ. ಬಟ್ ನಿಮ್ ಕೈಯಿಂದ ಇನ್ನೊಬ್ರು ಬಾಗ್ನ ಸಿಗುತ್ತೆ ಅಂತ ಅಂದ್ರೆ ಖಂಡಿತವಾಗ್ಲೂ ಅವ್ರ ಮನೆಗೆ ಹೋಗ್ಬಿಟ್ಟು ಬಾಗ್ನ ಕೊಡಿ. ಗೂಗಲ್ ಪೇ ಫೋನ್ ಪೇ ಕಿಂತ ಜಾಸ್ತಿ ಅವ್ರ ಮನೆಗೆ ಹೋಗಿ, ಯಾರೇ ಆಗಿರ್ಲಿ, ನಿಮ್ಮ ನಾದ್ನಿನೇ ಆಗಿರ್ಲಿ, ಅಕ್ಕ ತಂಗಿನೇ ಆಗಿರ್ಲಿ, ಅಥವಾ ಯಾರೇ ಆಗಿರ್ಲಿ, ನೀವೇ ಹೋಗ್ಬಿಟ್ಟು ಬಾಗ್ನ ಕೊಡಿ. ಇದು ಒಂಥರ ಖುಷಿನೇ ಅಲ್ವಾ? ಸೊ ಆ ಒಂದು ಖುಷಿ, ನೀವೇನ್ ಖುಷಿ ಅವರು ಕೊಡ್ತೀರಲ್ವಾ, ಅದಕ್ಕಿಂತ ಡಬಲ್ ಖುಷಿ ನಿಮಗ್ ಸಿಗುತ್ತೆ, ಓಕೆನಾ? ಸೊ ಅಷ್ಟೇ ಗೈಸ್, ಮತ್ತೆ ನಾವು ನೆಕ್ಸ್ಟ್ ಸಿಗೋಣ. ಅಲ್ಲಿ ತನಕ ಬಾಯ್.